ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ shivrathri ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಅಭಿಷೇಕ ಯಾವ ರೀತಿ ಮಾಡಬೇಕು, ಹಾಗೆ ನಾವು pachambruthaabhisheka ಮಾಡುವುದರಿಂದ ನಮಗೆ ಏನೆಲ್ಲ ಫಲಗಳು ಸಿಗುತ್ತೆ. pachambruthaabhisheka ಅಂದರೆ ಇದು ವಸ್ತುಗಳನ್ನು ಸೇರಿಸಿ ನಾವು ಅಭಿಷೇಕ ಮಾಡ್ತೀವಿ, ಯಾಕೆ ಮಾಡಬೇಕು, ಒಂದೊಂದು ವಸ್ತುಗಳು ನಮ್ಗೆ ಏನೆಲ್ಲ ಫಲನ ತಂದ್ಕೊಡುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಪೂಜಾ ಸಿದ್ಧತೆಗಳನ್ನೆಲ್ಲ ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ. 26ನೇ ತಾರೀಕು ಬುಧವಾರ ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಒರೆಸಿ ಗುಡಿಸಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಬಾಗ್ಲನ್ನೆಲ್ಲ ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನು ಉಟ್ಕೋಬೇಕು. ವಿಶೇಷವಾಗಿ ಆ ದಿನ ಬಿಳಿ ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ಹಾಕೊಳ್ಳೋದು ತುಂಬಾ ಒಳ್ಳೆಯದು. ಬುಧವಾರ ಅಲ್ವಾ, ಹಾಗಾಗಿ ಹಾಗೆ ಶಿವನಿಗೆ ಬಿಳಿ ಬಣ್ಣ ಅಂದ್ರೆ ತುಂಬಾ ಇಷ್ಟ. ಇನ್ನು ಬಿಲ್ವಪತ್ರೆ, ಬಿಳಿ ಹೂಗಳು, ಅಕ್ಷತೆ, ತುಪ್ಪದ ಬತ್ತಿ ಅಥವಾ ತುಪ್ಪದ ದೀಪಗಳು, ಅಕ್ಕಿ ಹಿಟ್ಟಿನ ದೀಪ ಅಥವಾ ತಂಬಿ ಹಿಟ್ಟಿನ ದೀಪ, ಇದನ್ನೆಲ್ಲ ನೀವು ರೆಡಿ ಮಾಡಿ ಇಟ್ಕೊಂಡು ಯಥಾಶಕ್ತಿ ಪೂಜಾ ಸಿದ್ಧತೆಯನ್ನ ಮಾಡ್ಕೊಳ್ಳಿ. shivrathri ಹಬ್ಬದಲ್ಲಿ ಜಾಗರಣೆಗೆ ಹೆಚ್ಚಿನ ಮಹತ್ವ, ಉಪವಾಸ ಮತ್ತು ಜಾಗರಣೆಗೆ ಹೆಚ್ಚಿನ ಮಹತ್ವ ಇರೋದ್ರಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತ ಏನಿಲ್ಲ, ನೀವು ನಿಧಾನವಾಗಿ ಪೂಜೆ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಆದ್ರೆ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲೇ ನೀವು ಉಪವಾಸದ ವ್ರತನ ಶುರು ಮಾಡಬೇಕು. ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿ, ದೇಹದ ಸ್ಥಿತಿಯನ್ನು ನೋಡಿಕೊಂಡು ಉಪವಾಸ ಮಾಡಿ. ಬೆಳಗ್ಗೆ 11 ಗಂಟೆ 11 ನಿಮಿಷದ ತನಕ ಪೂಜಾ ಸಿದ್ಧತೆಯನ್ನ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ಪೂಜೆಯನ್ನ ಮಾಡಿ ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ತಾ ಶಿವನಿಗೆ ಅಭಿಷೇಕನ ಪ್ರಾರಂಭ ಮಾಡ್ಕೊಳ್ಳಿ. ಗಂಗಾಜಲ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ತಂದಿಟ್ಕೊಳ್ಳಿ. ಹಾಗೇನೆ ಹಾಲು, ಹಸಿ ಹಾಲು, ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಸಕ್ಕರೆ ಅಥವಾ ಕಲ್ಸಕ್ಕರೆ, ಹಣ್ಣುಗಳು ಅಥವಾ ಡ್ರೈ ಫ್ರೂಟ್ಸು, ಇವನ್ನ 5 ಪದಾರ್ಥಗಳನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಅಥವಾ ಇದ್ಯಾವುದು ನನಗೆ ಸಿಗ್ತಾ ಇಲ್ಲ, ಹೊಂದಿಸೋದಕ್ಕೂ ಆಗಲ್ಲ ಅನ್ನೋರು ಕೂಡ ಒಂದು ತಾಮ್ರದ ಚೊಂಬಲ್ಲಿ ನೀರು ತಗೊಳ್ಳಿ, ಅದಕ್ಕೆ ಸ್ವಲ್ಪ ವಿಭೂತಿನ ಕಲಸಿ ಆ ನೀರಿಂದ ಕೂಡ ಅಭಿಷೇಕ ಮಾಡ್ಬೋದು. ಒಂದೆರಡು ಬಿಲ್ವ ಪತ್ರೆನ ಅದರಲ್ಲಿ ಹಾಕ್ಬಿಟ್ಟು ಅದರಿಂದ ಕೂಡ ನೀವು ಅಭಿಷೇಕ ಮಾಡ್ಬೋದು. ತುಂಬಾನೇ ಒಳ್ಳೆಯದು. ಶಿವ ಭಕ್ತಿನ ಮಾತ್ರ ನೋಡ್ತಾರೆ. ನಾವೇನೇ ವ್ಯವಸ್ಥೆ ಮಾಡಿದ್ರು, ನಾವೇನೇ ಪದಾರ್ಥಗಳಿಟ್ಟಿದ್ರು ಅದನ್ನೆಲ್ಲ ಅವರು ಗಮನಿಸೋದಿಲ್ಲ, ನಮ್ಮ ಭಕ್ತಿ ಮಾತ್ರ ಅವರು ಸ್ವೀಕರಿಸೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಶಕ್ತಿ ಅನುಸಾರ ಆ ದಿನ ಅಭಿಷೇಕ ಮಾಡ್ಬೋದು, ಅಥವಾ ಬರೀ ಹಸಿ ಹಾಲಿಂದ ಅಭಿಷೇಕ ಮಾಡ್ಬೋದು, ಅಥವಾ ನೀರಿಂದ ಕೂಡ ಆ ದಿನ ಅಭಿಷೇಕ ಮಾಡಬಹುದು. ಶಿವ ಅಭಿಷೇಕ ಪ್ರಿಯ, ಹಾಗಾಗಿ ನಾವು ಯಾವುದೇ ರೀತಿ ಅಭಿಷೇಕ ಮಾಡಿದ್ರು ಅವರು ಸ್ವೀಕರಿಸ್ತಾರೆ. ಅಭಿಷೇಕನ ಮಾಡಿ. ಇನ್ನು ನಾವು ಹಾಲು, ಜೇನುತುಪ್ಪ ಇವನ್ನೆಲ್ಲ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ನಮ್ಗೆ ಎಂತ ಫಲ ಸಿಗುತ್ತೆ ಗೊತ್ತಾ? ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಶಾಂತಿ ಸಮೃದ್ಧಿ ನೆಲೆಸುತ್ತೆ. ಅಂದ್ರೆ ಶಾಂತಿಯುತವಾದ ಜೀವನ ನಮ್ಗೆ ಸಿಗುತ್ತೆ. ಮತ್ತೆ ಜೇನುತುಪ್ಪನ ನಾವು ಅಭಿಷೇಕಕ್ಕೆ ಬಳಸೋದ್ರಿಂದ ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಮಾಧುರ್ಯತೆ ಹೆಚ್ಚಾಗುತ್ತೆ. ಗಂಡ ಹೆಂಡತಿ ಮಧ್ಯೆ ಪ್ರೀತಿ ವಿಶ್ವಾಸ ಹೆಚ್ಚಾಗುತ್ತೆ. ಮೊಸರನ್ನ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ಮನೆಯ ವಾತಾವರಣ ಯಾವಾಗಲೂ ಕೂಡ ತಂಪಾಗಿರುತ್ತೆ. ನಾವು ಅಭಿಷೇಕಕ್ಕೆ ಮೊಸರನ್ನು ಉಪಯೋಗಿಸೋದ್ರಿಂದ ಮನೆಯ ವಾತಾವರಣ ಯಾವಾಗಲೂ ತಂಪಾಗಿರುತ್ತೆ ಮತ್ತು ಉತ್ತಮವಾದ ಆರೋಗ್ಯ, ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಆರೋಗ್ಯ ಚೆನ್ನಾಗಿರುತ್ತೆ ಯಾವಾಗಲೂ ಕೂಡ. ಇನ್ನು ಬಿಲ್ವ ಪತ್ರೆ ಎಲೆಗಳನ್ನು ಮತ್ತು ಹಣ್ಣುಗಳನ್ನು ಉಪಯೋಗಿಸೋದ್ರಿಂದ ನಮ್ಮ ಭಕ್ತಿ ಮತ್ತು ಬೇಡಿಕೆಗಳು ಬೇಗ ಈಡೇರುತ್ತೆ ಯಾವಾಗಲೂ. ಈ ಕಾರಣಕ್ಕೆ ಅಭಿಷೇಕವನ್ನ ಮಾಡಬೇಕು ಅಂದ್ರೆ ಪಂಚಾಮೃತ ಅಭಿಷೇಕವನ್ನ ಮಾಡೋದ್ರಿಂದ ಇವೆಲ್ಲ ಫಲಗಳು ನಮಗೆ ಸಿಗುತ್ತೆ. ಈ ದಿನ ತುಂಬಾ ದೇವಸ್ಥಾನಗಳಲ್ಲಿ ಕೆಲವು ಕಡೆ ಗಂಗಾ ಜಲವನ್ನ ಕೊಡ್ತಾ ಇರ್ತಾರೆ ಬಾಟಲನ್ನ. ನಿಮ್ಗೇನಾದ್ರೂ ಆ ಥರ ಸಿಕ್ಕಿದ್ರೆ ತಂದಿಟ್ಕೊಳ್ಳಿ. ಶಿವಲಿಂಗದ ಅಭಿಷೇಕಕ್ಕೆ ಅಥವಾ ಬೇರೆ ಯಾವುದೇ ದೇವರ ಅಭಿಷೇಕಕ್ಕೂ ಕೂಡ ನೀವು ಗಂಗಾ ಜಲವನ್ನ ಉಪಯೋಗಿಸ್ಕೋಬಹುದು. ಈಗಾಗಲೇ ನೀವು ಮನೆಯಲ್ಲಿ ತಂದಿಟ್ಕೊಂಡಿದ್ರೆ ಅದನ್ನು ಕೂಡ ಹಬ್ಬದ ದಿನ ಶಿವನ ಅಭಿಷೇಕಕ್ಕೆ ಉಪಯೋಗಿಸ್ಕೋಬಹುದು. ಅಭಿಷೇಕ ಎಲ್ಲ ಆದ್ಮೇಲೆ ಶುದ್ಧವಾದ ನೀರಿಂದ ತೊಳೆದು ಗಂಧ ಮತ್ತೆ ವಿಭೂತಿಯನ್ನ ಹಚ್ಚಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿ ಆಮೇಲೆ ವಸ್ತ್ರಧಾರಣೆಯನ್ನ ಮಾಡಬೇಕು. ಕೆಲವ್ರಿಗೆ ಪದ್ಧತಿ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಗ್ರಂಥಿಗೆ ಅಂಗಡಿಯಲ್ಲಿ ಕೆಂಪು ವಸ್ತ್ರ ಸಿಗುತ್ತೆ, ಅದನ್ನ ತಗೊಬಂದು ಶಿವಲಿಂಗನಿಗೆ ಧಾರಣೆ ಮಾಡಬೇಕು. ಆನಂತರ ಬಿಲ್ವ ಪತ್ರೆ ಬಿಳಿ ಹೂಗಳಿಂದ ಅಲಂಕಾರ ಮಾಡಿ ಪೂಜೆನ ಶುರು ಮಾಡಿ. ಹಬ್ಬದ ದಿನ ಅಕ್ಕಿ ಹಿಟ್ಟಿನ ದೀಪ ಅಥವಾ ತಂಬಿಟ್ಟಿನ ದೀಪ, ತುಪ್ಪದ ದೀಪ ಅಥವಾ ಮಣ್ಣಿನ ದೀಪಗಳನ್ನ ಹಚ್ಚಬೇಕು. ಇದು ಯಾವುದೇ ದೀಪ ನೀವು ಹಚ್ಚಿದ್ರು ಕೂಡ ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪ ಹಚ್ಚಬೇಕು, ತುಂಬಾನೇ ಒಳ್ಳೆಯದು. ಬಿಲ್ವ ಪತ್ರೆಗಳಿಂದ ಶಿವನಿಗೆ ಅಷ್ಟೋತ್ತರ ಮಾಡ್ಕೊಳ್ಳಿ. ನಿಮ್ಗೆ ಅಷ್ಟೋತ್ತರ ಓದೋದಕ್ಕೆ ಬರೋದಿಲ್ಲ ಅಂತ ಅಂದ್ರೆ ಓಂ ನಮಃ ಶಿವಾಯ ಅಂತ ಶಿವ ಪಂಚಾಕ್ಷರಿ ಮಂತ್ರವನ್ನ ಹೇಳ್ಕೊಳ್ತಾ 108 ಸಲ ಹೇಳ್ತಾ ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡ್ಕೊಳ್ಳಿ. ಆಮೇಲೆ ನೈವೇದ್ಯ ಹಾಲು, ಹಣ್ಣು, ಸಿಹಿ ಅವಲಕ್ಕಿ ಅಥವಾ ಹಣ್ಣುಗಳನ್ನ ಹಾಕಿ ರಸಾಯನದ ತರ ಏನಾದ್ರೂ ಮಾಡಿದ್ರೆ ಅದನ್ನ ನೀವು ನೈವೇದ್ಯಕ್ಕೆ ಇಡ್ಬೋದು ಈ ದಿನ. ಆ ನಂತರ ನೈವೇದ್ಯ ಎಲ್ಲ ತೋರಿಸಿ ಮಹಾಮಂಗಳಾರತಿ ಮಾಡಿ ನಿಮ್ಮ ಪೂಜೆಯನ್ನ ಮುಗಿಸ್ಕೋಬಹುದು. ಇನ್ನು ಸಂಜೆ 6:15 ಮತ್ತೆ ನೀವು ಪೂಜೆನ ಶುರು ಮಾಡಬೇಕು. ಅಲ್ಲಿಂದ ನೀವು ಜಾಗರಣೆನ ಶುರು ಮಾಡ್ತೀರಾ ಅಂತ ಅಂದ್ರೆ ಬೆಳಗಿನ ಜಾವದ ತನಕ 4 ಸಲ ಅಂದ್ರೆ 4 ಜಾವದ ಪೂಜೆಗಳನ್ನ ಮಾಡಬೇಕಾಗುತ್ತೆ. ಅದು ಯಾವ್ಯಾವ ಸಮಯದಲ್ಲಿ ಅಂತ ಹೇಳ್ಬಿಡ್ತೀನಿ. ಸಂಜೆ 6:15 ಸರಿಯಾಗಿ ನೀವು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು
ಮತ್ತೆ ಪೂಜೆನ ಶುರು ಮಾಡ್ಕೊಳ್ಳಿ. ನೈವೇದ್ಯ ಏನಿಟ್ಟಿರ್ತೀರೋ ಬೆಳಗ್ಗೆ ಅದನ್ನೆಲ್ಲ ತೆಗೆದುಬಿಡಿ. ಸಂಜೆ ನೀವು ಒಂದು ಗ್ಲಾಸ್ ಹಾಲನ್ನು ಕಾಯಿಸಿಟ್ಟು ದೇವರ ದೀಪ ಹಚ್ಚಿ ಪೂಜೆ ಮಾಡಿ. ಸಂಜೆ ಆದಷ್ಟು ನೀವು ಶಿವ ಸಹಸ್ರನಾಮವನ್ನು ಹೇಳ್ಕೋಬೇಕು. ಬೆಳಗ್ಗೆ ಅಷ್ಟೋತ್ತರಗಳನ್ನು ಹೇಳ್ಕೊಂಡಿರ್ತೀರ ಅಥವಾ ಶಿವ ಮಂತ್ರ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡಿರ್ತೀರ. ಇದನ್ನ ಯಾವುದು ಹೇಳಕ್ ಬರಲ್ಲ ಅಂತ ಅನ್ನೋರು ಓಂ ನಮಃ ಶಿವಾಯ ಅಂತನಾದ್ರೂ ಹೇಳಿ ಪೂಜೆ ಮಾಡಿರ್ತೀರ. ಸಂಜೆಗೆ ಶಿವ ಸಹಸ್ರನಾಮ ಹೇಳೋದಕ್ಕೆ ಬರುವಂಥವ್ರು ಹೇಳಿ ತುಂಬಾನೇ ಒಳ್ಳೆಯದು. ಆಮೇಲೆ ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋರು ಹೇಳ್ಬಹುದು. ಜೋರಾಗಿ ನೀವು ಮೊಬೈಲಲ್ಲಿ ಆನ್ ಮಾಡಿ ಇಟ್ಕೊಂಡು ಕೇಳಿ. ಅದನ್ನ ಕೇಳುವಾಗ ನಿಮ್ಮ ಮನಸ್ಸಲ್ಲಿ ಶಿವನನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಅಥವಾ ಬಿಲ್ವ ಪತ್ರೆಯನ್ನ ಇಟ್ಕೊಂಡು
ನಮಸ್ಕಾರ ಮಾಡ್ತಾ ಅದನ್ನ ಜ್ಞಾನ ಮಾಡ್ತಾ ಕೇಳಬೇಕು. ಅದು ಮುಗಿದ ಮೇಲೆ ಕೈಲಿರುವಂಥ ಅಕ್ಷತೆ ಬಿಲ್ವ ಪತ್ರೆಯನ್ನ ಶಿವಲಿಂಗದ ಹತ್ತಿರ ಹಾಕೊಳ್ಳಿ ಅಥವಾ ನೀವು ಜೊತೆಯಲ್ಲೇ ಅರ್ಚನೆ ಕೂಡ ಮಾಡಬಹುದು. ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೆಯದು. ಶಿವ ಸಹಸ್ರನಾಮನ shivrathri ಹಬ್ಬದ ದಿನ ಸಂಜೆ
ಗಂಟೆ 15 ನಿಮಿಷಕ್ಕೆ ಎಳ್ಕೋಬೇಕು. ಇದೆಲ್ಲ ಒಂದು ಅರ್ಧ ಗಂಟೆ ಪೂಜೆ ಅಷ್ಟೇನೆ. ಸಂಜೆ 6:15ಕ್ಕೆ ಈ ರೀತಿ ಪೂಜೆ ಮಾಡ್ಕೊಳ್ಳಿ. ಮತ್ತೆ ರಾತ್ರಿ 9:30ಕ್ಕೆ ಮತ್ತೊಂದು ಸಲ. ದೇವರ ದೀಪ ಏನಾದರೂ ಹಾಗೆ ಉರಿತಾ ಇದ್ರೆ ಸ್ವಲ್ಪ ಎಣ್ಣೆ ಹಾಕಿ, ಅಥವಾ ತುಪ್ಪದ ಬತ್ತಿ ಏನಾದರೂ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರೆ ಎರಡೆರಡು ತುಪ್ಪದ ಬತ್ತಿಯನ್ನು ಇಟ್ಟು ಅದನ್ನ ಮಾತ್ರ ಹಚ್ಚಿ ಆರತಿ ಮಾಡಿ ಕರ್ಪೂರ ಬೆಳಗಿ ನಮಸ್ಕಾರ ಮಾಡ್ಕೊಳ್ಳಿ. ಮತ್ತೆ ರಾತ್ರಿ 12:20ಕ್ಕೆ ಅದೇ ರೀತಿ ಪೂಜೆಯನ್ನ ಮಾಡಬೇಕು. ಎರಡೆರಡು ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪ ಹಚ್ಚಿ ಮಂಗಳಾರತಿ ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ. ಮತ್ತೆ ನಾಲ್ಕನೇ ಜಾವದ ಪೂಜೆ ಬ್ರಾಹ್ಮಿ ಮುಹೂರ್ತದಲ್ಲಿ 3:40 ಕೂಡ ಅದೇ ರೀತಿ ಪೂಜೆನೆ ಮಾಡ್ಕೋಬೇಕು. ಜಾಗರಣೆ ಇರೋರು ಮಾತ್ರ ಈ ರೀತಿ ಪೂಜೆ ಮಾಡ್ಕೋಬೇಕು. ಜಾಗರಣೆ ಇರೋದಿಲ್ಲ, ನಾವು ಬರೀ ಉಪವಾಸ ಮಾಡ್ತೀವಿ ಅಂತ ಅನ್ನೋರು ಬೆಳಗ್ಗೆ 11:11ಕ್ಕೆ ಒಂದ್ಸಲ ಪೂಜೆ ಮಾಡಿ, ಮತ್ತೆ ಸಂಜೆ 6:15ಕ್ಕೆ ಒಂದ್ಸಲ ಪೂಜೆ ಮಾಡಿ. ಸಾಧ್ಯವಾದರೆ ದೇವಸ್ಥಾನಗಳಿಗೆ ಹೋಗಿ ಬನ್ನಿ, ತುಂಬಾನೇ ಒಳ್ಳೆಯದು. ಆ ದಿನ ಶಿವನಿಗೆ ವಿಶೇಷವಾದ ಅಲಂಕಾರ, ಅಭಿಷೇಕ ಎಲ್ಲನೂ ಕೂಡ ಇರುತ್ತೆ, ಹೋಗಿ ಬನ್ನಿ. ಹಾಗೆ ಜಾಗರಣೆ ಮಾಡುವಂಥವ್ರು ಈ ರೀತಿ 4 ಜಾವಗಳಲ್ಲೂ ಕೂಡ ಪೂಜೆ ಮಾಡಬೇಕು. ನಾಲ್ಕನೇ ಜಾವದ ಪೂಜೆ ಎಲ್ಲ ಆದ್ಮೇಲೆ ನೀವು ಹಿಂದೆನೆ ಸ್ನಾನ ಮಾಡಿಕೊಂಡು ಮತ್ತೆ ನಿನ್ನೆ ಹಾಕಿರುವಂಥ ಹೂವು, ಬಿಲ್ವಪತ್ರೆ ಅದನ್ನೆಲ್ಲ ತೆಗಿಬೇಕು. ಮತ್ತೆ ಬೇರೆ ಹೂಗಳನ್ನೆಲ್ಲ ಇಟ್ಟು ದೇವರ ಮುಂದೆ ದೀಪ ಹಚ್ಚಿ ಪೂಜೆನ ಮಾಡ್ಕೊಳ್ಳಿ. ಸರಳವಾದಂಥ ಪೂಜೆ. ನೈವೇದ್ಯಕ್ಕೆ ಹಾಲು, ಹಣ್ಣು ಅಥವಾ ಸಿಹಿ ಪೊಂಗಲ್ಲು ಈ ರೀತಿ ಏನ್ ಬೇಕಾದ್ರೂ ನೀವು ಮಾಡಿ ಇಡ್ಬೋದು. ಮಾರನೇ ದಿನಕ್ಕೆ ಮಾಡಿಟ್ಟು ಪೂಜೆನ ಮಾಡ್ಕೊಳ್ಳಿ. ಬೆಳಗ್ಗೆ 7:30 ನಂತರ ನೀವೇನಾದ್ರೂ ತಿಂದು ಉಪವಾಸವನ್ನ ಬಿಡ್ಬೋದು. ಮತ್ತೆ ದೇವಸ್ಥಾನಕ್ಕೆ ಹೋಗೋಕೆ ಏನಾದ್ರೂ ಸಮಯವಿದ್ರೆ ಖಂಡಿತವಾಗಿಯೂ ಹೋಗ್ಬನ್ನಿ. ಯಾಕಂದ್ರೆ ಮಾರನೆಯ ದಿನ ಕೆಲವು ದೇವಸ್ಥಾನಗಳಲ್ಲಿ, ಕೆಲವು ಶಿವನ ದೇವಸ್ಥಾನಗಳಲ್ಲಿ ಗಿರಿಜಾ ಕಲ್ಯಾಣೋತ್ಸವವಿರುತ್ತೆ. ಹಾಗಾಗಿ ಅದನ್ನೆಲ್ಲ ನೀವು ನೋಡ್ಕೊಂಡು ಬರ್ಬೋದು. ಬೆಳಗ್ಗೆ 7:30 ನಂತರ ನೀವು ಏನಾದ್ರೂ ತಿಂದು ಉಪವಾಸವನ್ನ ಬಿಡ್ಬೋದು. ಅಥವಾ ದೇವರ ನೈವೇದ್ಯಕ್ಕೆ ಸಿಹಿ ಪೊಂಗಲ್ ಏನಾದ್ರೂ ನೀವು ನೈವೇದ್ಯ ಮಾಡಿದ್ರೆ ಅದನ್ನ ತಿಂದು ನೀವು ಉಪವಾಸವನ್ನ ಬಿಡ್ಬೋದು. shivrathri ಹಬ್ಬದ ದಿನ ಪೂಜೆ, ಜಾಗರಣೆ ಹಾಗೆ ಉಪವಾಸವನ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.